ಕರವೇ ನಾರಾಯಣಗೌಡರ ರಿಲೀಸ್ಗೆ ಸಂಘಟನೆಗಳು ಪಟ್ಟು ಹಿಡಿದಿವೆ. ಬೆಂಗಳೂರಿನ ಕನ್ನಡಪರ ಹೋರಾಟಗಾರರಿಂದ ಸಭೆ ಕರೆಯಲಾಗಿದೆ. ಇಂದು ಬಹಿರಂಗ ಸಭೆಯನ್ನ ಕರವೇ ಪ್ರವೀಣ್ ಶೆಟ್ಟಿ ಬಣದವರು ಕರೆದಿದ್ದಾರೆ. ಕರವೇ ನಾರಾಯಣಗೌಡರ ಪರವಾಗಿ ನಿಂತಿದ್ದಾರೆ ಹಲವು ಸಂಘಟನೆಯವರು. ಬೆಂಗಳೂರಿನ ವಸಂತನಗರದಲ್ಲಿ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಕನ್ನಡಕ್ಕಾಗಿ ಹೋರಾಟ ಮಾಡಿ ಜೈಲು ಸೇರಿರುವ ಕರವೇ ನಾರಾಯಣಗೌಡ ಮತ್ತು ಕಾರ್ಯಕರ್ತರು ಕನ್ನಡಕ್ಕಾಗಿ ಹೋರಾಟ ಮಾಡಿದ್ದೆ ತಪ್ಪಾಯ್ತಾ ಅನ್ನೋ ರೀತಿ ಬಂಧನದಲ್ಲಿ ಇದ್ದಾರೆ ಕನ್ನಡಿಗರು. ಹೀಗಾಗಿ ಕರವೇ ನಾರಾಯಣಗೌಡರ ಪರ ನಿಲ್ಲಬೇಕು ಎನ್ನುವಂಥ ಒತ್ತಾಯಗಳು, ಕೂಗುಗಳು ಕೇಳಿ ಬರ್ತಾ ಇವೆ. ಇಂದು ಬೆಳಗ್ಗೆ 10 ಗಂಟೆಗೆ ಸಭೆ ಆರಂಭ ಆಗುತ್ತೆ ಎನ್ನುವಂಥ ಮಾಹಿತಿ ಇದೆ. ಕರವೇ ಪ್ರವೀಣ್ ಶೆಟ್ಟಿ ಬಣ 20ಕ್ಕೂ ಹೆಚ್ಚು ಸಂಘಟನೆಗಳು ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹಲವು ಸಮುದಾಯದ ಸ್ವಾಮೀಜಿಗಳು ಸಭೆಗೆ ಬರ್ತಾರೆ. ಈಗಾಗಲೇ ಅವರೆಲ್ಲರಿಗೂ ಕೂಡ ಕರೆ ಮಾಡಲಾಗಿದೆ, ಬನ್ನಿ ಸಭೆಯಲ್ಲಿ ಹಾಜರಾಗಿರುವುದಾಗಿ. ಪ್ರವೀಣ್ ಶೆಟ್ಟಿ ಸಭೆಯಲ್ಲಿ ಮುಂದಿನ ಹೋರಾಟದ ಬಗ್ಗೆ, ರೂಪುರೇಷೆ ಬಗ್ಗೆ ಚರ್ಚೆಯನ್ನು ನಡೆಸೋಕು ತೀರ್ಮಾನವನ್ನು ಮಾಡಿಕೊಂಡಿದ್ದಾರೆ. ಕರವೇ ನಾರಾಯಣಗೌಡ ಪರ ಈಗ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ನಿಂತಿರುವಂಥದ್ದು. ಸಾಕಷ್ಟು ಸಂಘಟನೆಗಳ ಬೆಂಬಲ ಸಿಗ್ತಾ ಇದೆ ಇಲ್ಲಿ ನಾರಾಯಣಗೌಡರಿಗೆ. ಒಂದ್ ಕಡೆಯಲ್ಲಿ ನಾರಾಯಣಗೌಡರು ಸದ್ಯ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ. ಕರವೇ ನಾರಾಯಣಗೌಡರ ರಿಲೀಸ್ಗೆ ಸಂಘಟನೆಗಳು ಪಟ್ಟು ಹಿಡಿದಿವೆ. ಬೆಂಗಳೂರಿನ ಕನ್ನಡ ಪರ ಹೋರಾಟಗಾರರು ಇವತ್ತು ದೊಡ್ಡ ಮಟ್ಟದ ಸಭೆಯನ್ನು ಕರೆದಿದ್ದಾರೆ. ಬೆಳಗ್ಗೆ 10 ಗಂಟೆಗೆ ಸಭೆ ಆರಂಭ ಆಗುತ್ತೆ ಎನ್ನುವಂಥ ಮಾಹಿತಿ ಇದೆ. ಬಹಿರಂಗ ಸಭೆಯನ್ನು ಕರೆದಿದ್ದಾರೆ ಕರವೇ ಪ್ರವೀಣ್ ಶೆಟ್ಟಿ ಬಣದವರು. ಬೆಂಗಳೂರಿನ ವಸಂತ ನಗರದಲ್ಲಿ ಸಭೆಯನ್ನು ಆಯೋಜನೆ ಮಾಡಲಾಗಿರುವಂಥದ್ದು. ಬೆಳಗ್ಗೆ 10 ಗಂಟೆಗೆ ಸಭೆ ಆಯೋಜನೆ ಆಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜುನಾಥ್, ನಾರಾಯಣಗೌಡರ ರಿಲೀಸ್ಗೆ ಸಂಘಟನೆಗಳು ಪಟ್ಟು ಹಿಡಿದಿವೆ. ಹಾಗೇನೆ ಇವತ್ತು ಎಲ್ಲಾ ಕನ್ನಡ ಪರ ಸಂಘಟನೆಯವರು ಸೇರಿ ಸಭೆಯನ್ನ ಮಾಡ್ತಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಷ್ಟೊತ್ತಿಗೆ ಸಭೆ ಆರಂಭ ಆಗುತ್ತೆ, ಯಾವೆಲ್ಲ ವಿಷಯಗಳ ಕುರಿತು ಇಲ್ಲಿ ಚರ್ಚೆ ಆಗಬಹುದು?
ಸಂಪತ್, ಕನ್ನಡಕ್ಕಾಗಿ ಹೋರಾಟ ಮಾಡಿ ಜೈಲು ಸೇರಿರುವಂತಹ ನಾರಾಯಣಗೌಡರು ಸೇರಿದಂತೆ ಜೊತೆಲಿದ್ದಂತಹ ಕಾರ್ಯಕರ್ತರನ್ನ ಕೂಡಲೇ ಬಿಡುಗಡೆಗೊಳಿಸಬೇಕು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಕನ್ನಡ ಪರ ಸಂಘಟನೆಗಳು ಇವತ್ತು ಒತ್ತಾಯವನ್ನ ಮಾಡಲಾಗ್ತಾ ಇರುವಂತದ್ದು. ಕಳೆದ ರಾತ್ರಿ 12 ಗಂಟೆ ಒಂದು ಸರಿ ಸುಮಾರಿನಲ್ಲಿ ನಾರಾಯಣಗೌಡರು ಸೇರಿದಂತೆ 20ಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ನ್ಯಾಯಾಧೀಶರ ಜೊತೆಗೆ ಒಳಪಡಿಸಿ 15-14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸುವಂತ ಕೆಲಸ ಆಗಿದೆ. ಇದು ಕನ್ನಡಿಗರಿಗೆ ಮಾಡಿರುವಂತಹ ಘನಘೋರ ಅನ್ಯಾಯ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಅವರ ಒಂದು ಮಾಜಿ ದೋಸ್ತಿಯಾಗಿರುವಂತಹ ಕರವೇ ಪ್ರವೀಣ್ ಶೆಟ್ಟಿ ಅವರು ನೇತೃತ್ವದಲ್ಲಿ ಇವತ್ತು ಹಲವಾರು ಸಂಘಟನೆಗಳ ಒಳಗೊಂಡಂತೆ ಸಭೆಯನ್ನು ಆಯೋಜನೆ ಮಾಡಿರುವಂತದ್ದು. ವಸಂತ ನಗರದ ಒಂದು ಭಾಗದಲ್ಲಿ ಇವತ್ತು ಬೆಳಗ್ಗೆ 10:30ಕ್ಕೆ 10ರಿಂದ 10:30ಕ್ಕೆ ಸಭೆಯನ್ನ ಆಯೋಜನೆ ಮಾಡಿರುವಂತಹ ಕಾರಣದಿಂದಾಗಿ ಸದ್ಯ ಸಾಕಷ್ಟು ಸಂಘಟನೆಗಳು ಸೇರ್ತಿದ್ದಾವೆ. ಸಾಕಷ್ಟು ಒಂದು ಸಮುದಾಯಗಳ ಸ್ವಾಮೀಜಿಗಳು ಕೂಡ ಭಾಗಿಯಾಗಿ ನಾರಾಯಣಗೌಡರನ್ನ ಯಾವ ರೀತಿ ನಾವು ಅವರನ್ನ ಹೊರಗೆ ಕರ್ಕೊಂಡ್ ಬರ್ಬೇಕು, ಸರ್ಕಾರಕ್ಕೆ ಒತ್ತಡವನ್ನ ಹೇರಬೇಕು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಈ ಸಭೆಯಲ್ಲಿ ತೀರ್ಮಾನ ಆಗ್ತವೆ. ಅದಾದ ಬಳಿಕ ಸಾಕಷ್ಟು ಸಂಘಟನೆ, ಇನ್ನೂ ಹಲವಾರು ಸಂಘಟನೆಗಳು ನಾರಾಯಣಗೌಡರನ್ನ ಸೇರಿದಂತೆ ಕನ್ನಡಕ್ಕಾಗಿ ಹೋರಾಟ ಮಾಡಿದಂತ ಕಾರ್ಯಕರ್ತರನ್ನು ವಾಪಸ್ ಕರೆದುಕೊಂಡು ಬರ್ಲೇಬೇಕು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಕನ್ನಡ ಪರ ಸಂಘಟನೆ ಆಗಿರುವಂತಹ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಡಾಕ್ಟರ್ ವಿಶ್ವನಾಥ್ GP ಅವರ ನೇತೃತ್ವದಲ್ಲೂ ಕೂಡ ಇವತ್ತು ರಾಜಾಜಿನಗರದಲ್ಲಿ ಒಂದು ಹೈ ವೋಲ್ಟೇಜಿಂಗ್ ಒಂದು ಸುದ್ದಿಗೋಷ್ಠಿಯನ್ನು ಕೂಡ ಕರೆದಿರುವಂತದ್ದು. ಅವರು ಕೂಡ ನಿನ್ನೆ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ವಿಡಿಯೋಗಳನ್ನ ಹರಿಬಿಡುವಂತ ಕೆಲಸ ಮಾಡಿದ್ರು. ಆದ್ರೆ ಆ ವಿಡಿಯೋಗಳು ಕೂಡ ಹೇಳ್ತಾ ಇದ್ರು, ನಾವು ನಾರಾಯಣಗೌಡರ ಪರವಾಗಿ ನಿಂತಿದ್ದೇವೆ, ಒಂದು ವೇಳೆ ಸರ್ಕಾರ ಸೇರಿದಂತೆ ಗೃಹ ಇಲಾಖೆಯವರನ್ನ ವಾಪಸ್ ಕಳಿಸದೇ ಇದ್ದ ಪಕ್ಷದಲ್ಲಿ, ಆದಷ್ಟು ಬೇಗ ಬಿಡುಗಡೆ ಮಾಡದೇ ಇದ್ದ ಪಕ್ಷದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟಕ್ಕೆ ಕರೆ ಕೊಡ್ತೇವೆ ಎನ್ನುವಂತ ಕೂಡ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಕನ್ನಡಿಗರ ಪರವಾಗಿ ಧ್ವನಿ ಎತ್ತಿದ್ರು. ಅದೇ ಕಾರಣಕ್ಕಾಗಿ ಇವತ್ತು ಸುದ್ದಿಗೋಷ್ಠಿಯನ್ನ ಕರೆದಿದ್ದು, ಪಂಜಿನ ಮೆರವಣಿಗೆ ಅಂದ್ರೆ ಬೆಂಗಳೂರಿನಿಂದ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲ್ವರೆಗೂ ಕೂಡ ನಾವು ಪಂಜಿನ ಮೆರವಣಿಗೆ ಮೂಲಕವಾಗಿ ಆಗ್ರಹವನ್ನ ಮಾಡುತ್ತಾ, ಆಕ್ರೋಶವನ್ನು ಹೊರಗಾಕುತ್ತಾ ಪ್ರತಿಭಟನೆಗೆ ಮುಂದಾಗ್ತೇವೆ ಎನ್ನುವಂತ ಸದ್ಯ ಎಚ್ಚರಿಕೆಯ ಗಂಟೆಯನ್ನ ಬರ್ಸಿರುವಂತದ್ದು. ಈ ಮೂಲಕವಾಗಿ ಸುದ್ದಿಗೋಷ್ಠಿಯಲ್ಲೂ ಕೂಡ ಹಲವು ರೀತಿಯಾದಂತಹ ಸಂಘಟನೆಯ ನಾಯಕರು ಕೂಡ ಭಾಗಿಯಾಗುವಂತ ಕೆಲಸ ಆಗ್ತಾ ಇದೆ. ಒಟ್ಟಾರೆ ಸಾಕಷ್ಟು ಭಾಗದಲ್ಲಿ ಇವತ್ತು ನಾರಾಯಣಗೌಡರು ಸೇರಿದಂತೆ ಬಂಧನದಲ್ಲಿರುವಂತಹ 20ಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಕೂಡಲೇ ಸರ್ಕಾರ ಬಿಡುಗಡೆ ಮಾಡದಿದ್ದ ಪಕ್ಷದಲ್ಲಿ ನಮ್ಮ ಹೋರಾಟ ಎನ್ನುವಂಥದ್ದು ಮುಂದಿನ ದಿನಗಳಲ್ಲಿ, ಅಂದ್ರೆ ಇವತ್ತಿನ ಸಭೆ ತೀರ್ಮಾನಗಳಾಗ್ತವೆ, ಸಭೆಯಲ್ಲಿ ಅದಾದ ಬಳಿಕ ಹೋರಾಟದ ರೂಪುರೇಷೆ ಬಗ್ಗೆ ಅಂತಿಮವಾದಂತಹ ಮಾಹಿತಿ ಕೂಡ ಕೊಡುವಂತ ಕೆಲಸ ಆಗುತ್ತೆ. ಈ ಮೂಲಕವಾಗಿ ಕನ್ನಡಕ್ಕಾಗಿ, ಕನ್ನಡದ ನೆಲಕ್ಕಾಗಿ, ಕನ್ನಡ ಜಲಕ್ಕಾಗಿ ಹೋರಾಟ ಮಾಡಿದವರನ್ನ ಬಂಧನದಲ್ಲಿರಿಸುವಂತದ್ದು ಎಷ್ಟು ಸರಿ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಆಕ್ರೋಶವನ್ನ ಹೊರಗಾಕುವಂತ ಕೆಲಸ ಇವತ್ತು ಕನ್ನಡ ಪರ ಸಂಘಟನೆಗಳು ಮಾಡ್ತಿರುವಂತದ್ದು. ಸಂಪತ್.
ಮಂಜುನಾಥ್, ಇನ್ನೊಂದು ಕಡೆಯಲ್ಲಿ ಈ ನಾಮಫಲಕ ವಿಚಾರಕ್ಕೆ ಸಂಬಂಧಿಸಿದಂತೆ ಮುಂದಿನ ಹೋರಾಟದ ರೂಪುರೇಷೆಯ ಬಗ್ಗೆಯೂ ಇವತ್ತು ಚರ್ಚೆ ಆಗ್ಬೋದಾ ಹೇಗೆ?
ಖಂಡಿತವಾಗೂ ಸಂಪತ್, ಯಾಕಂತಂದ್ರೆ ನಾಮಫಲಕ ಎನ್ನುವಂಥದ್ದು ಸರ್ಕಾರದ ಮಟ್ಟದಲ್ಲಿ ಆದೇಶ ಕೂಡ ಇದೆ. ಜೊತೆಗೆ ಬೆಂಗಳೂರಿನಲ್ಲಿ ಒಂದು ವಿಚಾರವಾಗಿ ನೋಡೋದಾದ್ರೆ BBMP ಸಾಕಷ್ಟು ವರ್ಷಗಳಿಂದ ಹೇಳ್ಕೊಂಡು ಬರ್ತಾ ಇದೆ. 60% ಅಲ್ಲಿ ಮಳಿಗೆ ಆಗ್ಬೋದು, ಮಾಲ್ಗಳಾಗ್ಬೋದು ಸೇರಿದಂತೆ ಯಾವುದೇ ರೀತಿಯಾದಂತ ವಾಣಿಜ್ಯ ಚಟುವಟಿಕೆಗಳ ಒಂದು ಅಂಗಡಿಗಳೇನಂತಿದ್ರೆ ಅವುಗಳ ಅಂಗಡಿಗಳ ಮುಂಭಾಗದಲ್ಲಿ ನಾಮಫಲಕಗಳನ್ನು ಹಾಕಿರ್ತಾರೆ. ಅದು 60% ಕನ್ನಡದಲ್ಲಿ ಇರಬೇಕು ಎನ್ನುವಂತ ನಿಟ್ಟಿನಲ್ಲಿ ಆದೇಶ ಇದೆ. ಈ ಆದೇಶವನ್ನ ಸದ್ಯ ಬೆಂಗಳೂರಿನಲ್ಲಿರುವಂತಹ ಪರಭಾಷಿಕರ ಆಡಳಿತ ಎನ್ನುವಂತ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಅವ್ರು ಯಾರೂ ಕೂಡ ಕನ್ನಡದ ಭಾಷೆ ವಿಚಾರದಲ್ಲಿ ಯಾರೂ ಕೂಡ ಒಂದು ಸೂಕ್ತವಾದಂತಹ ನಿರ್ಧಾರವನ್ನ ತೆಗೆದುಕೊಳ್ತಾ ಇಲ್ಲ, ಅಕ್ಷರಕ್ಕಿರುವಂತಹ ಸ್ಥಾನಮಾನವನ್ನ ಕೊಡ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಸದ್ಯ ಕರವೇ ನಾರಾಯಣಗೌಡರು ಕೂಡ ಹೋರಾಟಕ್ಕೆ ಮುಂದಾಗಿ ಜೈಲು ಪಾಲಾಗಿರುವಂತದ್ದು. ಇದೇ ವಿಚಾರಕ್ಕೆ ಇವತ್ತು ವಾಟಾಳ್ ನಾಗರಾಜರಾಗ್ಬೋದು ಸೇರಿದಂತೆ ಸಾಕಷ್ಟು ಸಂಘಟನೆಗಳು ನಾಮಫಲಕವನ್ನ 60ರಷ್ಟು ಇರಿಸಬೇಕು ಎನ್ನುವಂಥದ್ದು ಕೂಡ ಇದೇ ರೀತಿಯಂತ ಒಂದು ಸಭೆಯನ್ನು ಕೂಡ ಇವತ್ತು ಆಯೋಜನೆ ಮಾಡಿರುವಂತದ್ದು. ಅಂತಿಮವಾಗಿ ಸರ್ಕಾರ ಕೂಡ ಹೇಳ್ತಾ ಇದೆ, ಫೆಬ್ರವರಿ ಒಂದು ದಿನಾಂಕವನ್ನ ನಿಗದಿ ಮಾಡಿ ಆ ಫೆಬ್ರವರಿ ದಿನಾಂಕದಲ್ಲಿ ಅಂತಿಮವಾದಂತಹ ಗಡುವನ್ನ ಸರ್ಕಾರ ಕೂಡ ಕೊಟ್ಟಿರುವಂತದ್ದು. ಅಷ್ಟರೊಳಗಡೆ ರಾಜ್ಯದಲ್ಲಿರುವಂತಹವರು ಆಗ್ಬೋದು, ಬೆಂಗಳೂರಿನಲ್ಲಿ, ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಪರಭಾಷಿಕರ ಒಂದು ಆಡಳಿತ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಅವರು ಮಂಡುತನದ ಪ್ರಯೋಗ ಏನ್ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಸರ್ಕಾರ ಕೂಡ ಬಿಸಿ ಮುಟ್ಲಿಕ್ಕೆ ಮುಂದಾಗ್ತಿರುವಂತದ್ದು. ಈ ಮೂಲಕವಾಗಿ ಇವತ್ತು ಸಂಘಟನೆಗಳು ನೇತೃತ್ವದಲ್ಲಿ ಸಭೆಯನ್ನು ಕೂಡ ಆಯೋಜನೆ ಮಾಡಿ ನಾಮಫಲಕಗಳ ವಿಚಾರವೂ ಕೂಡ ದನಿ ಎತ್ತುವಂತಹ ಕೆಲಸ ಇವತ್ತು ಸಂಘಟನೆಗಳ ನಾಯಕರು ಮಾಡ್ತಿರುವಂತದ್ದು. ಸಂಪತ್.
Thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.